ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಈ ರೀತಿ ಗರಿಗರಿಯಾಗಿರ್ತಕ್ಕಂಥ ದೋಸೆನ ಮಂಡಕ್ಕಿ ಬಳಸ್ಕೊಂಡು ಅಥವಾ ಚುರುಮುರಿ ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ ಎಷ್ಟು ಗರಿ ಗರಿ ಅಂತಂದರೆ ಈ ಒಂದು ಅಕ್ಕಿಯಿಂದ ಮಾಡಿರ್ತಕ್ಕಂಥ ದೋಸೆಕ್ಕಿಂತನೂ ಗರಿ ಗರಿಯಾಗಿರುತ್ತೆ. ಅಷ್ಟೇ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಅಂದರೆ ರುಬ್ಬಿದ ತಕ್ಷಣ ಒಂದು 5 ನಿಮಿಷ ನೆನೆಸಿಟ್ಕೊಂಡು ಮಾಡ್ಕೊಳ್ಬೋದು. ಹಾಗೆ ಈ ದೋಸೆ ತೆಗಿಲಿಕ್ಕೆ ಯಾವುದೇ ರೀತಿಯ ಸೌಟ್ ಸಹಾಯ ಇಲ್ಲದೇ ಈ ರೀತಿ ಜಸ್ಟ್ ಕೈಯಿಂದ ಕೂಡ ತಗೊಳ್ಬೋದು ದೋಸೆನ. ಅಷ್ಟೊಂದು ಒಂದು ಸ್ವಲ್ಪನೂ ದೋಸೆ ತವಕ ಅಂಟದೇ ಇರೋ ರೀತಿ ಒಳಗೆ ನಾವು ದೋಸೆ ರೆಡಿ ಮಾಡ್ಕೊಳ್ಬೋದು. ಹಾಗಾದರೆ ಇದನ್ನು ಮಾಡೋ ರೀತಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೆ. ಅಂದರೆ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ದೊಡ್ಡದಾಗಿರ್ತಕ್ಕಂಥ ಕಪ್ನ ಬಳಸ್ಕೊಳ್ಳಿ. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಿದ್ದೀನಿ. ಹಾಗೆ ಒಂದು ಸಣ್ಣ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರವೆನ ನಾವು ನೆನೆಸಿಟ್ಕೊಳ್ಬೇಕು. ಭಾಳ ಹೊತ್ತೇನಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು 2ರಿಂದ 3 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ನೋಡಿ ಈ ರೀತಿ ರವೆ ಮುಳುಗುವಷ್ಟು ನೀರನ್ನ ಸೇರಿಸ್ಕೊಂಡು ಒಂದ್ಸರಿ ನೀಟಾಗಿ ಕಲಿಸ್ಕೊಂಡು ನಾವು ನೆನೆಸಿಡೋಣ. ಈ ರೀತಿ ನೆನೆಸೋದ್ರಿಂದ ನಾವು ರುಬ್ಬಿದಾಗ ಬೇಗ ಸಣ್ಣಾಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷ ನಾವು ನೆನೆಸಿಟ್ಕೊಳ್ಬೇಕು. ಜಾಸ್ತಿನೂ ಅಲ್ಲ, ಒಟ್ಟಲ್ಲಿ ರವೆ ಆ ನೀರಿನ ಜೊತೆ ಹೊಂದ್ಕೊಳ್ಬೇಕು, ಅಷ್ಟಾದರೆ ಸಾಕು. ನೋಡಿ ಈ ರೀತಿ ಗಟ್ಟಿಯಾಗೇ ಇರಬೇಕು. ಒಂದು ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಇದ್ರ ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ನಾನು ಇಲ್ಲಿ 2ರಿಂದ 3 ನಿಮಿಷ ಇದನ್ನು ನೆನೆಸೋಕೆ ಇಡ್ತಿದ್ದೀನಿ. ಈ ಸೈಡಲ್ಲಿ ಇನ್ನೊಂದು ಬೌಲಿಗೆ ನಾನು ಯಾವ ಒಂದು ಕಪ್ಪಿಂದ ಚಿರೋಟಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು 3 ಕಪ್ ಆಗುವಷ್ಟು ಮಂಡಕ್ಕಿ ಅಥವಾ ಚುರುಮುರಿನ ಹಾಕ್ಕೊಳ್ತಿದ್ದೀನಿ. ನೋಡಿ 1 ಕಪ್ ರವೆಗೆ 3 ಕಪ್ ಆಗುವಷ್ಟು ಚುರುಮುರಿ ಸೇರಿಸ್ಕೊಳ್ಬೇಕು. ಹಾಗೆ ಅದೇ ಕಪ್ಪಿಂದ ಅರ್ಧ ಕಪ್ಪಿಗಿಂತ ಜಾಸ್ತಿ ನಾನಿಲ್ಲಿ ಮೊಸರು ಸೇರಿಸ್ಕೊಂಡಿದ್ದೀನಿ. ಗಟ್ಟಿಯಾಗಿರ್ತಕ್ಕಂಥ ಮೊಸರನ್ನ, ಗಟ್ಟಿನೇ ಬೇಕು ಅಂತೇನಿಲ್ಲ, ನಿಮ್ಮ ಕಡೆ ಯಾವ ಮೊಸರಿದೆ ಅದನ್ನು ಒಂದು ಅರ್ಧ ಕಪ್ ಆಗುವಷ್ಟು ಅಥವಾ ಅರ್ಧಕ್ಕಿಂತ ಜಾಸ್ತಿ ಆಗುವಷ್ಟು ಮೊಸರು ಹಾಕ್ಕೊಂಡು ಈ ಮಂಡಕ್ಕಿ ಚುರುಮುರಿನ ಮೊಸರಲ್ಲೇ ಕಲಸ್ಕೊಳ್ಬೇಕು. ಗಟ್ಟಿ ಮೊಸರಾಗಿರೋದ್ರಿಂದ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಕಲಸಿಟ್ಕೊಳ್ತಿದ್ದೀನಿ. ಒಟ್ಟಲ್ಲಿ ಈ ಮಂಡಕ್ಕಿ ಅಥವಾ ಚುರುಮುರಿ ನಾವು ಹಾಕಿರ್ತಕ್ಕಂಥ ಮೊಸರಿನ ಜೊತೆಗೆ ನೆನ್ಕೊಳ್ಬೇಕು. ಆ ರೀತಿ ಒಳಗೆ ನಾವು ಇದನ್ನು ಈ ರೀತಿ ಕಲಿಸ್ಕೊಂಡು ಇದನ್ನು ಕೂಡ ಒಂದು 2ರಿಂದ 3 ನಿಮಿಷ ನೆನ್ಸೋಕ್ಕಿಡೋಣ. ಅಂದರೆ ಒಂದು ಕರೆಕ್ಟಾಗಿ ನೆನ್ಕೊಳ್ತು ಅಂತಂದರೆ ನಾವು ಬೀಸುವಾಗ ಅಥವಾ ಗ್ರೈಂಡ್ ಮಾಡುವಾಗ ಕರೆಕ್ಟಾಗಿ ಸಣ್ಣಾಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಕಲಸಿ ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಇದನ್ನು ಕೂಡ ಒಂದು 2ರಿಂದ 3 ನಿಮಿಷ ನೆನ್ಸೋಕ್ಕಿಟ್ಬಿಡೋಣ. ಒಂದು 3 ನಿಮಿಷ ಆಗಿತ್ತು, ಎರಡನ್ನು ತೆಗೆದು ತೋರಿಸ್ತಿದ್ದೀನಿ. ಮಂಡಕ್ಕಿ ಕೂಡ ಈ ಒಂದು ಹಾಕಿರ್ತಕ್ಕಂಥ ಮೊಸರಿನ ಜೊತೆ ಕರೆಕ್ಟಾಗಿ ಹೊಂದ್ಕೊಂಡಿದೆ. ನೋಡಿ ಈ ರೀತಿ ಬೇಗನೆ ನೆನ್ಕೊಳ್ಳುತ್ತೆ. ಮಂಡಕ್ಕಿ ಆಯಿತು, ರವೆ ಆಯಿತು, ಬಟ್ ಒಂದು 3 ನಿಮಿಷ ನೆನೆಸೋದ್ರಿಂದ ಬೇಗ ಸಣ್ಣ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ ಈ ಸೈಡಲ್ಲಿ ಇಟ್ಟಿರ್ತಕ್ಕಂಥ ರವೆ ಕೂಡ ಕರೆಕ್ಟಾಗಿ ನೆನ್ಕೊಂಡಿದೆ. ಇಷ್ಟು ನೆಂದರೆ ಸಾಕು. ಇವಾಗ ಇದೆರಡನ್ನೂ ನಾವು ರುಬ್ಕೊಳ್ಬೇಕಾಗತ್ತೆ.
ನೆನೆಸಿರ್ತಕ್ಕಂಥ ಮಂಡಕ್ಕಿ ಹಾಗೆ ರವೆನ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಿದ್ದೀನಿ. ಮೊದಲಿಗೆ ಮಂಡಕ್ಕಿ ಸೇರಿಸ್ಕೊಳ್ಳೋಣ. ನೀವು ಬೇಕು ಅಂದರೆ ಬರೀ ಮಂಡಕ್ಕಿನ ಮೊದಲಿಗೆ ಒಂದು ರೌಂಡಲ್ಲಿ ರುಬ್ಕೊಂಡು ಆಮೇಲೆ ನೀವು ರವೆ ಸೇರಿಸ್ಕೊಳ್ಬೋದು. ಬಟ್ ನಾನಿಲ್ಲಿ ಎರಡನ್ನೂ ಎಟ್ ಎ ಟೈಮ್ ಹಾಕ್ಕೊಂಡು ಸೇರಿಸ್ಕೊಳ್ತಿದ್ದೀನಿ. ಆದಷ್ಟು ಮಂಡಕ್ಕಿನ ಮೊದಲು ರುಬ್ಕೊಳ್ಳಿ, ಅಂದಾಗ ಕರೆಕ್ಟಾಗಿ ಒಂದು ನೈಸಾದ ರೀತಿ ಒಳಗೆ ರುಬ್ಕೊಳ್ಳೋಕೆ ಸಾಧ್ಯ. ಬಟ್ ನಾನಿಲ್ಲಿ ಎರಡು ಸೇರಿಸ್ಕೊಂಡು ರುಬ್ಕೊಳ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ತರಿ ತರಿಯಾಗಿ ಉಳಿಯುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೀವು ಆ ರೀತಿ ಅಂದರೆ ಮೊದಲೇ ಮಂಡಕ್ಕಿ ರುಬ್ಕೊಂಡು ಆಮೇಲೆ ರವೆ ಹಾಕ್ಕೊಳ್ಬೋದು. ಇವಾಗ ನೋಡಿ ಎರಡನ್ನೂ ಹಾಕ್ಕೊಂಡಿದ್ದೀನಿ, ಅಂದರೆ ಮಂಡಕ್ಕಿ ಹಾಗೆ ರವೆನೇ ಸೇರಿಸ್ಕೊಂಡು ಯಾವ ಕಪ್ಪಿಂದ ನಾನು ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಒಂದು 2-2 ಸ್ಪೂನು ಕಡಲೆ ಹಿಟ್ಟು, 2 ಸ್ಪೂನು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು, ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಆದಷ್ಟು ನೈಸಾಗಿ ರುಬ್ಕೊಳ್ಳಿ. ಒಟ್ಟಲ್ಲಿ ಮಂಡಕ್ಕಿ ಅಂಶ ಇರಬಾರ್ದು, ಅಂದಾಗ ಮಾತ್ರ ನಾವು ದೋಸೆನ ಈ ರೀತಿ ಸ್ಪ್ರೆಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನೋಡಿ ಇಲ್ಲಿ ನಾ ಎರಡು ಹಾಕಿರೋದ್ರೆ ಒಂದು ಸ್ವಲ್ಪ ತರಿ ಅನಿಸ್ತಿತ್ತು. ಬಟ್ ನೀವು ಮಂಡಕ್ಕಿನ ಮೊದಲಿಗೆ ರುಬ್ಕೊಂಡು ಆಮೇಲೆ ರವೆ ಹಾಕ್ಕೊಂಡು ರುಬ್ಕೊಂಡ್ರೆ ಕರೆಕ್ಟಾಗಿ ನೈಸಾಗಿ ರುಬ್ಕೊಂಡಿರುತ್ತೆ. ಈ ಕನ್ಸಿಸ್ಟೆನ್ಸಿ ಒಳಗೆ ರುಬ್ಕೊಂಡು ಇಲ್ಲಿ ನಾನು ಒಂದು ಪಾತ್ರೆಗೆ ತಗೊಳ್ತಿದ್ದೀನಿ. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ತೀರಾ ಜಾಸ್ತಿನೂ ಹಾಕ್ಕೊಳ್ಳೋದು ಬೇಡ. ಒಟ್ಟಲ್ಲಿ ಈ ದೋಸೆ ಹಿಟ್ಟಿನ ಹದದೊಳಗಿದ್ರೆ ಸಾಕು. ನಾನಿಲ್ಲೊಂದು ಸ್ವಲ್ಪ ಜಾರ್ ತೊಳೆದಿರೋ ನೀರು ಕೂಡ ಸೇರಿಸ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೊಳ್ತೀನಿ ಮೊದಲಿಗೆ. ನೋಡಿ ಈ ರೀತಿ ನೈಸಾಗಿ ರುಬ್ಕೊಂಡು ದೋಸೆ ಹಿಟ್ಟಿನ ಹದದೊಳಗೆ ನಾವು ಈ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ಯಾವುದೇ ರೀತಿಯ ಫರ್ಮೆಂಟೇಷನ್ ಅವಶ್ಯಕತೆ ಇರೋದಿಲ್ಲ, ಹಾಗಂತ ಸೋಡಾ ಆಗಲಿ ಏನೂ ಆಗಲಿ ಯಾವುದು ಬಳಸಿರೋದಿಲ್ಲ. ಜಸ್ಟು ಮಂಡಕ್ಕಿ ಹಾಗೆ ಒಂದು ರವೆ, ಒಂದು ಸ್ವಲ್ಪ ನಾವಿಲ್ಲಿ ಹಿಟ್ಟುಗಳನ್ನ ಬಳಸ್ಕೊಂಡಿರ್ತೀವಿ ಅಷ್ಟೇ. ಅದು ಜಾಸ್ತಿ ಕ್ವಾಂಟಿಟಿ ಅಲ್ಲ, ಸ್ವಲ್ಪ. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಬಣ್ಣಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಸಕ್ಕರೆ ಕರಗೋವರೆಗೂ ನಾವು ನೆನೆಸಿಟ್ರೆ ಸಾಕು, ಹಾಕಿರ್ತಕ್ಕಂಥ ಸಕ್ಕರೆ ಕರಗಬೇಕು ಅಷ್ಟೇ. ಇಲ್ಲ ಅಂತಂದರೆ ನೀವು ರುಬ್ಬುವಾಗೂ ಕೂಡ ಸಕ್ಕರೆ ಹಾಕ್ಕೊಳ್ಬೋದು ಅಥವಾ ಸಕ್ಕರೆ ಪೌಡ್ರು ಕೂಡ ಸೇರಿಸ್ಕೊಳ್ಬೋದು. ಇವಾಗ ನೋಡಿ ಕಲಿಸ್ಕೊಳ್ತಿದ್ದೀನಿ. ದೋಸೆ ಹಿಟ್ಟನ್ನು ತೀರಾ ನೀರು ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಮಟ್ಟಿಗೆ ಇರಲಿ ಸಾಕು ಅಷ್ಟು. ಇವಾಗ ಇದು ರೆಡಿಯಾಗಿದೆ ಹಿಟ್ಟು. ನೋಡಿ ಈ ರೀತಿ ಕರೆಕ್ಟಾಗಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಂಡಿದ್ದಾಗಿದೆ. ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಸಾಕು. 5 ನಿಮಿಷ ಅಂದರೆ ಸಕ್ಕರೆನೂ ಕರಗುತ್ತೆ, ಹಾಗಾಗಿ ಒಂದು 5 ನಿಮಿಷ ನೆನೆಸಿಟ್ಬಿಡೋಣ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೆ. ತವಾನ ನೀಟಾಗಿ ಈ ರೀತಿ ಕಾಯಿಸ್ಕೊಂಡು ಮೇಲ್ಗಡೆಯಿಂದ ನೀರು ಹಾಕ್ಕೊಂಡು ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ನಾವು ದೋಸೆ ಹಾಕೋದ್ರಿಂದ ಲೈನ್ ಲೈನ್ ರೀತಿ ಒಳಗೆ ದೋಸೆ ಬರುತ್ತೆ. ಹಾಗೆ ಎಲ್ಲೂ ಕೂಡ ಹಾಳಾಗೋದಿಲ್ಲ ದೋಸೆ. ಹಾಗಾಗಿ ಪ್ರತಿ ಸಲನೂ ನೀವು ಈ ರೀತಿ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹಿಟ್ಟನ್ನು ಹಾಕ್ಕೊಂಡು ನಿಮಗೆ ಯಾವ ಸೈಜಲ್ಲಿ ದೋಸೆ ಬೇಕೋ ಆ ರೀತಿ ಒಳಗೆ ಆ ಸೈಜ್ ಒಳಗೆ ಹಿಟ್ಟನ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ತಾ ಹೋಗಿ. ನೆನಪಿರಲಿ, ದೋಸೆ ಹಾಕುವಾಗ ಈ ರೀತಿ ಸ್ಪ್ರೆಡ್ ಮಾಡುವಾಗ ಗ್ಯಾಸು ಮೀಡಿಯಮ್ ಫ್ಲೇಮ್ ಒಳಗಿರಬೇಕು ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಡೋದಾಯ್ತು ಅಂತಂದರೆ ದೋಸೆ ತವದ ಜೊತೆಗೆ ಹಿಟ್ಟು ಆ ಸೌಟಿಗೆ ಅಂಟ್ಕೊಂಡು ಬಂದುಬಿಡುತ್ತೆ, ತವದ ಮೇಲೆ ನಿಲ್ಲೋದಿಲ್ಲ, ಸ್ಪ್ರೆಡ್ ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆನ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಆದಮೇಲೆ ಮೇಲ್ಗಡೆಯಿಂದ ಒಂದು 2 ಸ್ಪೂನು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ನಾವು ದೋಸೆನ ಬೇಯಿಸ್ಕೊಳ್ಬೇಕು. ಇಲ್ಲ ಎರಡೂ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಯಾವುದೇ ರೀತಿಯ ಎಣ್ಣೆ ತುಪ್ಪ ಹಚ್ಚದೇನೂ ಕೂಡ ನಾವು ದೋಸೆನ ಬೇಯಿಸ್ಕೊಳ್ಬೋದು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಗರಿ ಗರಿಯಾಗಿ ನೀವು ದೋಸೆನ ಬೇಯಿಸ್ಕೊಳ್ಳಿ. ಹಾಗೆ ಬೇಯಿಸುವಾಗ ಒಂದು ಸ್ವಲ್ಪ ಆಚೆ ಈಚೆ ಹಂಚನ್ನ ಫಸ್ಟ್ ಬೇಯಿಸ್ಕೊಂಡ್ಬಿಡಿ. ಹಾಗಾಗಿ ಈ ರೀತಿ ಒಂದು ತವನ ಸರಿಸ್ಬಿಟ್ಟು ಬೇಯಿಸ್ಕೊಂಡಾಗ ಎಲ್ಲ ಕಡೆಯೂ ಅಂದರೆ ಸುತ್ತು ಕಡೆಯೂ ಕರೆಕ್ಟಾಗಿ ಬೆಂದ್ಕೊಂಡಿರುತ್ತೆ. ಇವಾಗ ನೋಡಿ, ನಾನು ಕೂಡ ಆಚೆ ಈಚೆ ಬೇಯಿಸ್ಕೊಂಡಿದ್ದಾಯಿತು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆ ಕೆಂಪಾಗುವವರೆಗೂ, ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೊಳ್ತೀನಿ. ಇಷ್ಟಾದರೆ ಸಾಕು. ಇಲ್ಲಿ ನಾನು ಸೌಟಿಂದ ಜಸ್ಟ್ ಈ ರೀತಿ ನಿಮಗೆ ತೋರಿಸ್ತಿದ್ದೀನಿ, ಬಿಸಿ ಭಾಳ ಇದೆ ಹಾಗಾಗಿ ತೋರಿಸ್ತಿದ್ದೀನಿ. ಸೌಟೇ ಬೇಡ, ಅಷ್ಟು ಕರೆಕ್ಟಾಗಿ ದೋಸೆ ಎದ್ದು ಬರುತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ಈ ಮಸಾಲೆ ದೋಸೆನಷ್ಟೇ ಕರೆಕ್ಟಾಗಿರ್ತಕ್ಕಂಥ ದೋಸೆ, ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಮಂಡಕ್ಕಿಯಿಂದನೂ ಕೂಡ ಮಾಡ್ಕೊಳ್ಬೋದು. ಬಿಸಿ ಇರೋ ಕಾರಣದಿಂದ ನಾನಿಲ್ಲಿ ಸೌಟನ್ನ ಬಳಸ್ತಿದ್ದೀನಿ ಅಷ್ಟೇ. ಬಟ್ ತೆಗಿಯೋಕ್ಕೆ ಯಾವುದೇ ರೀತಿಯ ಸೌಟ್ ಅವಶ್ಯಕತೆ ಇರೋದಿಲ್ಲ, ತನ್ನಿಂದ ತಾನೇ ಎದ್ದುಕೊಂಡು ಬರುತ್ತೆ. ಗರಿ ಗರಿ ಬೇಕು ಅಂದರೆ ಗರಿ ಗರಿಯಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೋದು. ಇಲ್ಲ ನಮಗೆ ಮೆತ್ತಗೆ ಬೇಕು ಅಂತಂದರೆ ಬೇಗ ತಕ್ಕೊಳ್ಬೋದು. ನಾನಿಲ್ಲಿ ಮತ್ತೊಂದು ಸರಿ ಹಾಕಿ ತೋರಿಸ್ತಿದ್ದೀನಿ. ಪ್ರತಿ ಸಲ ದೋಸೆ ಹಾಕುವಾಗ ಈ ಸ್ಟೆಪ್ನ ನೀವು ಫಾಲೋ ಮಾಡಲೇಬೇಕು. ಅಂದಾಗ ಮಾತ್ರ ದೋಸೆ ಲೈನ್ ಲೈನ್ ರೀತಿ ಒಳಗೆ ಬರುತ್ತೆ. ಈ ರೀತಿ ಕ್ಲೀನ್ ಮಾಡಿಕೊಂಡು ಮತ್ತೊಂದು ಸರಿ ನೀವು ಹಿಟ್ಟು ಹಾಕ್ಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು, ದೊಡ್ಡದು ಬೇಕು ಅಂದರೆ ಜಾಸ್ತಿ ಹಿಟ್ಟು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ತಾ ಹೋಗಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಈ ಲೈನ್ ಲೈನ್ ಬರಬೇಕು ಅಂದರೆ ದೋಸೆ ಹಂಚನ, ಅದು ನಾನ್ ಸ್ಟಿಕ್ ಆಗಲಿ ಅಥವಾ ಕಬ್ಬಿಣದಾಗಲಿ, ಪ್ರತಿ ಸಲ ಹಾಕುವಾಗೂ ಕ್ಲೀನ್ ಮಾಡ್ಕೊಂಡು ಹಾಕೋದ್ರಿಂದ ಈ ರೀತಿ ಲೈನ್ ಲೈನ್ ರೀತಿ ಒಳಗೆ ದೋಸೆ ನಮಗೆ ಪರ್ಫೆಕ್ಟಾಗೇ ಬರುತ್ತೆ. ಇದನ್ನು ಕೂಡ ಅಷ್ಟೇ ನಾನು ಕೆಂಪಾಗುವವರೆಗೂ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ಜಸ್ಟ್ ಈ ರೀತಿ ಕೈಲೇ ಎತ್ಬಿಟ್ರೆ ಸಾಕು ನೋಡಿ, ಒಂದು ಸ್ವಲ್ಪನೂ ಹಂಚನ್ನ ಹಿಡಿಯೋದೇ ಇಲ್ಲ, ಅಷ್ಟು ಕರೆಕ್ಟಾಗಿ ತನ್ನಿಂದ ತಾನೇ ಎದ್ದು ಕೂತಿರುತ್ತೆ ದೋಸೆ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಈ ದೋಸೆ ನೋಡಲಿಕ್ಕೆ ಈ ಚುರುಮುರಿ ಅಥವಾ ಮಂಡಕ್ಕಿಯಿಂದ ಮಾಡಿರ್ತಕ್ಕಂಥ ದೋಸೆ ಅಂತ ಅನಿಸೋದೇ ಇಲ್ಲ. ಅಂದರೆ ನಾವು ಅಕ್ಕಿನ ರುಬ್ಬಿ ಫರ್ಮೆಂಟೇಷನ್ ಮಾಡಿರ್ತಕ್ಕಂಥ ದೋಸೆ ರೀತಿ ಒಳಗೆ ಪರ್ಫೆಕ್ಟಾಗಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ 10 10 ನಿಮಿಷದಲ್ಲಿ ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.